Hello, welcome back to my YouTube channel. ನಾನು ನಿಮ್ಮ ಗೊಂಬೆ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ನಾವು ಇವತ್ತು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀವಿ. ಯಾವ ಥರ ದರ್ಶನ ತಗೊತೀವಿ, ಯಾವ ಥರ ಜರ್ನಿ ಇರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ನಮ್ಮ ಫ್ಯಾಮಿಲಿ ಜೊತೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹೇಗೆಲ್ಲ ಸುತ್ತಾಡ್ತೀವಿ, ಹೇಗೆಲ್ಲ ದರ್ಶನ ತಗೊಂತೀವಿ ಅಂತ ತೋರಿಸ್ತೀವಿ ಬನ್ನಿ ಗೈಸ್. ನಾನು, ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಫ್ಯಾಮ್ಲಿ, ನಮ್ಮ ತಮ್ಮ, ನಮ್ಮ ತರಲೆ ತಮ್ಮನ ಜೊತೆ ಹೋಗ್ತಾ ಇದ್ದೀವಿ.
ನಮ್ಮ ಫ್ಯಾಮಿಲಿ.
ಯಾವ ಥರ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಸೊ ನೋಡಿ ಗೈಸ್, ಫೈನಲಿ ಬಸ್ ಸಿಕ್ತು. ಮೆಜೆಸ್ಟಿಕ್ಕಿಂದ ಧರ್ಮಸ್ಥಳಕ್ಕೆ ಡೈರೆಕ್ಟ್ ಬಸ್ ಸಿಕ್ತು. ಎಂಟೂವರೆಯಿಂದ ಸಿಕ್ಕಿದೆ. ಇವಳು ನೋಡಿ ಇನ್ನೂ ಇವಾಗ ಬಂದರೆ ಆಗಲೇ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಮ್ಮ ತಮ್ಮ ನೋಡಿ ಗೈಸ್. ಹಾಯ್ ಅಂತ ನಿಶಾಂತ್.
ಹಾಯ್.
ಊಟ ಊಟ ಆಯ್ತು.
ಇಪ್ಪತ್ತು ವರ್ಷದಿಂದ ಬರೀ ಕೇಳೋದಾಯ್ತು, ಒಂದ್ ದಿವಸ ಮಾಡಿಸಿಲ್ಲ ಇವಳ ಅಜ್ಜಿ.
ಏನು ಏನು
क्या बात है सर, क्या बात है सर, क्या बात, ये बात है।
ಇವಾಗ ಬಸ್ಸು ಹೋಗ್ತಾ ಇದೆ ಗೈಸ್. ನಾವು ಧರ್ಮಸ್ಥಳಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಬೇಕು. ಸೊ ಇಲ್ಲಿಂದ ಹೋಗ್ತಾ ಇದೆ ಬಸ್ಸು. ಜರ್ನಿ ಯಾವ ಥರ ಇರುತ್ತೆ ಅಂತ ನೋಡಿ ಫುಲ್ ವಿಡಿಯೋ, ಆಮೇಲೆ ಕಮೆಂಟ್ ಹಾಕಿ.
ಧರ್ಮಸ್ಥಳಕ್ಕೆ ಹೋಗ್ತಿದೀವಿ ಫ್ರೆಂಡ್ಸ್.
ಫೈನಲಿ ಬಸ್ ಹೋಗ್ತಿದಲ್ವ ಗೈಸ್. ನಮಗೆ ಬಸ್ ಹೋಗ್ತಾ ಇದ್ದಲ್ಲ, ಜರ್ನಿ ಮಾಡಿ ತುಂಬ ಬೋರ್ ಆಗ್ತಾ ಇತ್ತು. ಅದಕ್ಕೆ ನಮ್ಮ ತಮ್ಮ ಕರೆದ ಲೋಡೋ ಆಡೋಣ ಬಾ ಅಂತ. ಸೊ ಲೋಡೋ ಆಡ್ತಾ ಇದ್ವಿ. ಏನೇನು ಮಾತಾಡ್ತು ಅಂತ ಕೇಳಿಸ್ಕೊಳ್ಳಿ ಗೈಸ್. ಇನ್ನು ಲೋಡೋ ಗೇಮ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ನಮ್ಮ ನಮ್ಮ ಡಾರ್ಲಿಂಗ್ ಕಾಲ್ ಬಂತು ಗೈಸ್. ನೋಡಿ, ಡಾರ್ಲಿಂಗ್ ಅಂತ ತಪ್ಪು ತಿಳ್ಕೊಬೇಡಿ, ನಮ್ಮ ಅಣ್ಣನ ಮಗಳು ಇವಳು ವೈಶು ಅಂತ. ನಮ್ಮ ಮನೆ ಕ್ಯೂಟ್ ಪುಟಾಣಿ, ಕ್ಯೂಟ್ ಡಾರ್ಲಿಂಗ್. ನನಗೆ ಅಂತೂ ಡಾರ್ಲಿಂಗ್ ಗೈಸ್. ನೋಡಿ, ಅವಳ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡಿ.
ಅಂದ್ರೆ ಆಯ್ತು ಬಿಡು, ಹೋಗುವ ಮತ್ತೆ.
ಸೊ ನೆಕ್ಸ್ಟು ಟೀ ಕುಡಿ ಅಂತ ಕುಡಿಯೋಣ ಅಂತ ಬಸ್ ಸ್ಟಾಪ್ ಮಾಡಿದ್ರು. ನೋಡಿ ಗೈಸ್, ನಮ್ಮ ಅಕ್ಕ ನಾನು ಸೆಲ್ಫಿ ತೆಗ್ದಿದ್ದು ಅನ್ಕೊಂಡು ಪೋಸ್ ಕೊಡ್ತಾ ಇದ್ದು.
ಮತ್ತೆ ಕತ್ಲಾಗ ಇರೋದದು.
ಸೆಲ್ಫಿ ಎಲ್ಲ ಆಯಿತು, ವ್ಲಾಗ್ ಅಂತ ಹೇಳ್ದೆ. ಅದಕ್ಕೆ ನಮ್ಮ ಅಕ್ಕ ವ್ಲಾಗ್ ಅಂದರೆ ಏನಂತ ಕೇಳಿದ್ರು. ಸೊ
ಅದು ಬ್ಲಾಗ್ ಮಾಡೋದಕ್ಕಮ್ಮ.
ನಿನ್ಗೆ
ಏನ್ ಬ್ಲಾಕ್ ಅಂದ್ರೆ? ಬ್ಲಾಕ್ ಅಲ್ಲ, ಯೂಟ್ಯೂಬಲ್ಲಿ ಹಾಕೋಕ್ ಬ್ಲಾಗ್.
ನಾನಿಲ್ಲಿ ಕಷ್ಟಪಟ್ಟು ಯೂಟ್ಯೂಬ್ ವ್ಲಾಗು ಸೆಲ್ಫಿ ಅಂತ ನೋಡಿದ್ರೆ ನಮ್ಮ ತಮ್ಮ ನಮ್ಮನ್ನೇ ಬಿಟ್ಬಿಟ್ಟು ಟೀ ಕುಡ್ತಿದ್ದ ಗೈಸ್. ನಮ್ಮ ನಮ್ಮ ಅಕ್ಕ ನೋಡಿ ಹೋಯ್ತಾ ಇದ್ದಾಳೆ. ಸೊ ನಮಗೆ ನಮಗೂ ಸೇರಿಸಿ ಟೀ ತೊಗೊಂಡಿದ್ದ. ಅವ್ನ ರಿಯಾಕ್ಷನ್ ನೋಡಿ ಯಾವ ಥರ ಮಾಡ್ತಿದ್ದಾನೆ ಹಿಂಗೆ ಅಂತ. ನೋಡಿ ಗೈಸ್, ಪೋಸ್ ಎಲ್ಲ ಕೊಡೋದು ಕೊಟ್ಬಿಟ್ಟು ಒಂದು ಕಾಫಿ ತಂದು ಬೈಟು ಮಾಡ್ತಿದ್ದಾನೆ ಕಳ್ಳನ ಮಗ.
ಯಾರು ಸೇವ್ ಇಲ್ಲ.
ಕಳ್ಳ ಅಂದರೆ ಆ ಕಡೆ ನೋಡ್ತಾನೆ ಗೈಸ್, ಅವನೇ ಕಳ್ಳ ಅಂತ ಗೊತ್ತಿಲ್ಲ ಗೈಸ್. ಫೈನಲಿ ಟೀ ಕುಡಿದು ಮತ್ತೆ ಗೇಮ್ ಸ್ಟಾರ್ಟ್ ಮಾಡ್ತಾ ಇದೀವಿ, ಲೋಡೋ ಗೇಮ್.
ಮೇಲೆ ನೋಡು.
ಟೈಮ್ ನೋಡಿ ಗೈಸ್, ಟ್ವೆಲ್ ಟ್ವೆಲ್ ಸಿಕ್ಸ್ ಆಗಿದೆ. ಈ
ಹನ್ನೆರಡು ಮೂವತ್ತಾರು ಐತೆ. ನಾನಂತೂ ಟಿ ವಿ ಅಂತೂ ಫುಲ್ ಕುಡ್ದಿನ. ಅಂತೂ ಇಂತೂ ನಮ್ಮ ತಂಗಿ ನಿದ್ದೆ ಅನ್ನೋದಿಲ್ಲ. ನಾನಂತೂ ಗೆದ್ದದ ಪಕ್ಕ ನೋಡಿ, ಗ್ಯಾರಂಟಿ ಸೋಲ್ಸೋದು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಗೈಸ್, ಫೈನಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಬಸ್ ಬಂತು ಗೈಸ್. ರೀಚ್ ಆದ್ವಿ.
ಧರ್ಮಸ್ಥಳ
ನಮ್ಮ ಫೇಸ್ ನೋಡಿ ಗೈಸ್, ಮಾರ್ನಿಂಗ್ ಫೇಸ್ ಹೆಂಗಿದೀವಿ ಗೈಸ್ ನಾವು. ಆದರೂ ನಮ್ಮ ತಮ್ಮ ಪೋಸ್ ಕೊಡೋದು ಬಿಡ್ತಿಲ್ಲ ನೋಡಿ ಗೈಸ್.
ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೆ, ಮಂಜುನಾಥ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ನಡ್ಕೊಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಬೆಳಕ ಮುಂಚೆ ಐದು ಗಂಟೆ.
ಐದು ಗಂಟೆ ಎಲ್ಲ ಅಂಗಡಿಗಳು ಓಪನ್ ಆಗಿವೆ ಇವಾಗ ನೋಡಿ.
ಐದು ಗಂಟೆಗೆ
ನೋಡಿ ಗೈಸ್, ಫೈನಲಿ ರೂಮಿಗೆ ಬಂದು ನಾವು ರೆಡಿ ಆಗ್ತಾ ಇದ್ದೀವಿ. ಧರ್ಮಸ್ಥಳಕ್ಕೆ ಬಂದಿದ್ವಿ ಟೆಂಪಲ್ಗೆ. ನಮ್ಮ ಅಕ್ಕ ಅವರು ರೆಡಿ ಆಗ್ತಾ ಇದ್ದಾರೆ ಇಬ್ರು. ಹಾಯ್ ಹಾಯ್ ಮೇಡಮ. ನೋಡಿ ಗೈಸ್, ಎಷ್ಟೊತ್ತಿಂದ ರೆಡಿ ಆಗ್ತಿದ್ದಾರೆ, ಇನ್ನೂ ಮುಗ್ದಿಲ್ಲ ಇವ್ರದ್ದು.
ಹ್ಮ್ ಚೆನ್ನಾಗತ್ತೈತೆ ಅಂತ ಹೇಳ್ತಾ ಇದ್ದೆ ನಾನು.
ಹ್ಞೂ ಆಯ್ತು. ಕೊನೆಗೆ ರೂಮಲ್ಲಿ ಹೋಗ್ಬಿಟ್ಟು ಜಳಕ ಗಿಲ್ಕ ಮಾಡಿ ನಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ದರ್ಶನ ಇವಾಗ ನೋಡ್ತಾಳೆ ನಮ್ಮ ತಂಗಿ, ತೋರಿಸ್ತಾಳೆ ಬನ್ನಿ.
ಎಂಟಾಯ್ತೇನ?
ಮತ್ತೆ ಏಳಾಯ್ತು.
ಇದ್ವಿ ಧರ್ಮಸ್ಥಳ ಗೈಸ್. ನಾವು ಇವಾಗ ಹೋಗ್ತಾ ಇದೀವಿ ಧರ್ಮಸ್ಥಳ ದರ್ಶನ ಪಡೆಯೋಕೆ ನಮ್ಮ ಫ್ಯಾಮಿಲಿ ಎಲ್ಲ. ಶಾಣು ಹಾಯ್ ಅಂತ ಹೇಳು.
ನೀ ಹೇಳಿದ್ರಷ್ಟೇ ಅನ್ಬೇಕು, ನಾ ಎಂತ ನಾನು ತಿಳಿದಾಗ ಹೇಳ್ತ ನಾನು.
ಹೇಳು. ನೋಡಿ ಗೈಸ್, ಎಲ್ಲದಕ್ಕೂ ಹೆಂಗ ಆಡ್ತಾನೆ, ಒಟ್ಟೆ ಹೇಳಿದ್ ಮತ್ತೆ ಕೇಳೋದಿಲ್ಲ
ಹೌದು ತಕೊಂಡಿನ ಹೋಗ್ತಾ ಬಿಡ್ತಕ್ಕ.
ಗೈಸ್. ನಾವಾಗ ಟೀ ಕುಡಿಯಕ್ ಬಂದಿದ್ವಿ ಗೈಸ್ ನೋಡಿ.
ಅಲ್ಲಿ ಚಾ ಕುಡಿಯಕ್ಕೆ ಎದ್ದು ಹಾಂ
ಗೈಸ್, ನಾವು ಟೀ ಕುಡಿದು ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ, ಸೇಮ್ ಜಾತ್ರೆ ಥರನೇ ಇದೆ ಗೈಸ್ ಎಲ್ಲ. ಇವಳು ಕಂಡಿದ್ದೆಲ್ಲ ಬೇಕು ಬೇಕು ಅಂತ ಹೇಳ್ತಾಳೆ.
ಅಂತೂ ಇಂತೂ ಧರ್ಮಸ್ಥಳದ ಮುಖ್ಯ ದ್ವಾರಕ್ಕೆ ಎಂಟ್ರಿ. ಇವಾಗ ಒಳಗಡೆ ಫೋನ್ ಅಲೋ ಇದೆ, ನೋಡೋಣ ಬರ್ರಿ.
ಇವಾಗ ಹಾಯ್ ಮಾಡ್ಸೋಣ.
ಅಲೋ ಇದೆಯೇ ಇಲ್ಲೇ ಗೊತ್ತಿಲ್ಲ, ಅಷ್ಟೊಂದು ನಾವಂತೂ ಹೋಗ್ತಾ ಇದ್ವಿ.
Hi, very good morning.
ಇದ್ದರೆ ವಿಡಿಯೋ ಅಂತೂ ಮಾಡೋದು ಪಕ್ಕ, ಇಲ್ಲಾಂದರೆ ಇಲ್ಲ.
ಚಾ ಕುಡ್ದಾ? ಟೀ ಕುಡ್ದಾ?
ಮತ್ತೆ ಮುಂದೆ ಹೇಗಿದೆ ನೋಡೋಣ ಬರ್ರಿ ಫ್ರೆಂಡ್ಸ್. ಅಲ್ಲೆಲ್ಲ ಬ್ಯಾಗೆಲ್ಲ ಒಂಥರ ಇಟ್ಬಿಟ್ಟು ಮತ್ತೆ ನಮ್ಮ ಸೆಲ್ಫಿ ಕಿಮ್ ಫೋನ್ ಹಿಡಿದ್ಲು. ಏನು ಮಾತಾಡ್ತಾಳೆ ನೀವೇ ಕೇಳ್ರಿ, ನನಗಂತೂ ಕೇಳಿ ಕೇಳಿ ಬೋರಾಗಿದೆ.
ಅದು ಫ್ರೀ ಇದೆ.
ಎಲ್ಲ ದರ್ಶನಕ್ಕೆ ಹೋಗುವ ಮುನ್ನ ಸ್ಲಿಪ್ಪರ್ಸ್ ಎಲ್ಲ ಇಲ್ಲಿ ಒಂದು ಸ್ಟೋರ್ ರೂಮ್ನಲ್ಲಿ ಇಟ್ಬಿಟ್ಟು ನೆಕ್ಸ್ಟು ಮತ್ತೆ ನಾವಿರುವ ಬ್ಯಾಗೆಲ್ಲ ಒಂದು ಕಡೆ ಇಟ್ಟು ಟೋಕನ್ ಕೊಡ್ತಾರೆ. ಟೋಕನ್ ಇಸ್ಕೊಂಡು ಸೀದಾ ಟೋಕನಲ್ಲಿ ಚೀಟಿ ಕೊಡ್ತಾರೆ. ಸೀದಾ ಲೈನಲ್ಲಿ ನಿಂತು ಕ್ಯೂವಲ್ಲಿ ಹೋಗ್ಬೇಕು.
ಹೌದು.
ಇನ್ನು ನಾನು ನನ್ನ ಪ್ರೀತಿ, ನನ್ನ ಬಾಳು, ನನ್ನ ಕನಸು.
ಅಪ್ಪಿ ತಪ್ಪಿ ನಮ್ಮ ಕೈಯ ನಮ್ಮ ತಂಗಿ ಕೈ ಏನಾರು ಫೋನ್ ಸಿಕ್ಬಿಟ್ರೆ ಎನಿ ಟೈಮ್ ರೀಲ್ಸು ರೀಲ್ಸು. ದೇವಸ್ಥಾನ ಇರಲಿ, ಛತ್ರ ಇರಲಿ, ಹಾಸ್ಪಿಟ್ಲ್ ಇರಲಿ, ಸಂಬಂಧ ಇಲ್ಲ.
ಗೈಸ್, ದರ್ಶನ ಎಲ್ಲ ಮುಗೀತು. ಸೊ ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ದೇವ್ರ ದಾರ ಕೊಡ್ಸಿದ್ಲು ಗೈಸ್. ದಾರ ಕಟ್ಕೊಂಡು ಕಟ್ತಾ ಇದ್ದೆ ನಮ್ಮ ತಮ್ಮ ನನ್ನ ಕೈಗೆ. ನೆಕ್ಸ್ಟು ರಿಂಗ್ ನೋಡ್ತಿದ್ವಿ, ರಿಂಗ್ ಇಷ್ಟ ಆಗಲಿಲ್ಲ. ನಮ್ಮ ಅಕ್ಕ ನನಗೆ ಚೈನ್ ಕೊಡ್ಸಿದ್ಲು, ಕಾಲು ಚೈನು ಚೈನ್ ಹಾಕ್ತಿದ್ದ ನಮ್ಮ ಅಕ್ಕ ನನ್ನ ಕಾಲಿಗೆ.
ದೊರಕಿದೆ ರುಚಿ ಸವಿಯಲು.
ಸೊ ಹಸ್ವಾಗ್ತಿತ್ತು, ಟಿಫಿನ್ ಮಾಡೋಕ್ಕಂತ ಹೋದ್ವಿ. ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಸೊ ದೋಸೆ ತಿಂತಾ ಇದ್ವಿ. ಏನು ಮಾತಾಡ್ತಿದ್ವಿ ಅಂತ ಕೇಳಿಸ್ಕೊಳ್ಳಿ, ನಾನು ನಮ್ಮ ತಮ್ಮ ಮಾತಾಡ್ತೀವಿ ಇವಾಗ.
ಓ ಉಣ ಬರ್ರಿ, ಉಣ ಬರ್ರಿ, ಉಣಾಕ ಉಣ್ಣಾಕ ಬರ್ರಿ, ಉಣ್ಣಾಕ ಉಣ್ಣಾಕ.
ಟಿಫಿನ್ ಗಿಫಿನ್ ಮಾಡ್ಕೊಂಡು ನೆಕ್ಸ್ಟ್ ನಾವು ರಿಟರ್ನ್ ಹೊರಡ್ತಾ ಇದ್ವಿ guys. Gate way of the Dharmasthala. Return ಹೋಗುವಾಗ ಸ್ವಲ್ಪ ಫೋಟೋಸ್ ಎಲ್ಲ ತೊಗೋಬೇಕಲ್ವ, ನಾವೇ ಬಂದಿದ್ವಿ ಅಂತ ಗೊತ್ತಾಗಬೇಕಲ್ಲ ಗೈಸ್. ಸೊ ಅದಕ್ಕೆ ನಮ್ಮ ಅಕ್ಕವರು ಫೋಟೋಸ್ ಎಲ್ಲ ತಗೊತಾರೆ. ನಾನು ನಿಮಗೋಸ್ಕರ ಯೂಟ್ಯೂಬಲ್ಲಿ ಬ್ಲಾಗ್ ಮಾಡ್ತಾಯಿದ್ದೀನಿ ಗೈಸ್, ನೀವು ನೋಡಲಿ ಅಂತ. ನೆಕ್ಸ್ಟ್ ಇದು ಮುಗಿಸ್ಕೊಂಡು ನಾವು ಹೋಗೋದು ಕುಕ್ಕೆ ಸುಬ್ರಹ್ಮಣ್ಯ ದರ್ಶನಕ್ಕೆ.
ನಾನು ಇವಾಗ ಎಲ್ಲಿಗೆ ಹೊಂಟಿವಿ ನಾವು?
ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್.
ನೆಕ್ಸ್ಟ್ ಇವಾಗ ಧರ್ಮಸ್ಥಳ ಆಯ್ತು ಫ್ರೆಂಡ್ಸ್. ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋಗ್ತಾ ಇದ್ವಿ ನಾವು ಎಲ್ಲರೂ,
ಎಲ್ಲರೂ ಹೋಗ್ರಪ್ಪ ನಮ್ಮನ್ ಬಿಟ್ಕೊಂಡು ನೀವು.
ಇಡೀ ಫ್ಯಾಮಿಲಿ ಎಲ್ಲರೂ, ಇಡೀ ನಮ್ಮ ಫ್ಯಾಮಿಲಿ ಎಲ್ಲರೂ. ಆಗ್ದ
ಹಾ, ಮತ್ ನನಗೆ ಹೇಳ್ತಾಳ ಚಾರ್ಜ್ ಇಡು, ಚಾರ್ಜ್ ಫಸ್ಟ್ ಇಡು, ಆಮೇಲೆ ಮಾಡಂತೆ.
ಹೌದು, ನಿನ್ಗೆ ಹೇಳ. ಆ ಇಡುತ್ತೀನಿ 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 ಬೇಕು ಚಾರ್ಜ್. ನೋಡಿ ಗೈಸ್, ನಾನು ನೆಕ್ಸ್ಟ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀನಿ.
ಸೀದಾ ಒಂದ್ ಜಾಗ ಕೈ ಮುಗಿದು ಪಕ್ಕನ ಬರ್ತಾರೆ ನೋಡು.
ಚಲೋ ಬರಲ್ಲ. ಆಯ್ ಮಾಡ್ರಿ, ಅವ್ವಾರ ಸುಮ್ಮನೆ ಬರ್ತೀರಲ್ಲ. ಓ ಮಾಡ್ಬೇಕು. ಕುಕ್ರೆ ಸುಬ್ರಹ್ಮಣ್ಯ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಗೈಸ್ ನೋಡಿ ಹೇಗಿದೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಇದೆಲ್ಲ ನೋಡ್ಕೊಂಬಿಡಿ. ಆಮೇಲೆ ಎಡಿಟ್ ಮಾಡ್ತೀನಿ.
ಗೈಸ್ ಏನು ಗೊತ್ತಾ, I think Dharmasthala better ಅನ್ಕೊತೀನಿ guys. Kukke Subrahmanya full rush guys, ಹೋಗೋಕ್ಕಾಯ್ತಿಲ್ಲ ಗೊತ್ತಾ. ಆದರೆ ಧರ್ಮಸ್ಥಳದಲ್ಲಿ ಅಷ್ಟೊಂದು ರಶ್ಶೇ ಇರಲಿಲ್ಲ, ಬೇಗ ದರ್ಶನ ಸಿಕ್ತು. ಆದರೆ ಇಲ್ಲಿ ತುಂಬ ತುಂಬ ಲೇಟ್ ಇಲ್ಲೇ ಆಯಿತು ಗೈಸ್, ಸೀರಿಯಸ್ಲಿ.
ನೋಡ್ಗ ಹೆಂಗ್ ಮಾಡ್ತಾಳೆ.
ಕುಕ್ಕೆ ಸುಬ್ರಹ್ಮಣ್ಯದ ಕ್ಲೈಮೇಟು ವೆದರ್ ಮಾತ್ರ ಸೂಪರ್ ಆಗಿದೆ ಗೈಸ್.
ಹುಡುಕ್ನಲ್ಲಿ ನಾನು
ಇಲ್ಲೆಲ್ಲ ನೇಚರ್ ಎಲ್ಲ ಸಖತ್ತಾಗಿದೆ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಸೊ ದರ್ಶನ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ, ಕ್ಯೂವಲ್ಲಿ ಬರ್ತಾ ಇದೀವಿ, ಇಷ್ಟೊಂದು ಜನ. ಸೊ ಫೈನಲಿ ಪ್ರಸಾದ ಊಟ ಪ್ರಸಾದ ತಿನ್ನೋಕೆ ಬಂದಿದ್ದೀವಿ.
ಆಮೇಲೆ ಎಡಿಟ್ ಮಾಡ್ತ ನಾಳು. ಭಾಷಣ ಕರಿ, ಅಕ್ಕಮ್ಮ ಕರಿ.
ಹ್ಮ್ ಒಣಗಲಿ
ಗೈಸ್ ನೋಡಿ, ಇವಾಗ ಊಟಕ್ಕೆ ಕುಂತಿದ್ವಿ. ಇನ್ನು ಮತ್ ಏನಿದು ಬಾಳೆ ಎಲೆ ಹಾಕಿದ್ದಾರೆ, ಇನ್ನು ಊಟ ಹಾಕಿ ಪ್ರಸಾದ ಹಾಕಿಲ್ಲ.
ಬಾಳೆ ಎಲೆ.
ನೋಡಿ ಗೈಸ್, ಫೈನಲಿ ನಮ್ಮ ಕೈಯಲ್ಲೇ ಬ್ಯಾಗ್ ಓಡಿಸ್ತಿದ್ದಾರೆ ನಮ್ಮ ಅಕ್ಕ.
ಯಾರು ಕೂಡ ಬಂದ್ರು ಫ್ಯಾಮಿಲಿ ಕೂಡ ಟೂರ್ ಬರೋಕ್ ಹೋಗ್ಬಿಡು ಫ್ರೆಂಡ್ಸ್.
ಬರಲೇಬಾರ್ದು ಫ್ರೆಂಡ್ಸ್, ಬಂದ್ರೆ ಫ್ರೆಂಡ್ಸ್ ಜೊತೆ ಮಾತ್ರ ಬರಬೇಕು. ಯಾಕಂದ್ರೆ ಅವ್ರ ಲಗೇಜ್ನ ಅವರೇ ಓಡ್ತಾರೆ. ಇವ್ರ ಫ್ಯಾಮಿಲಿ ಜೊತೆ ಬಂದ್ರೆ ಅವ್ರು ಅವ್ರು ಕರ್ಕೊಂಬರೋದು ಪ್ರೀತಿಯಿಂದ ಕರ್ಕೊಂಬರ್ತಾರೆ ಅನ್ಕೊಂತೀವಿ, ಆದ್ರೆ ಅವರು ಲಗೇಜ್ ಅವರೇ ಕರ್ಕೊಂಬರ್ತಾರೆ ಗೈಸ್.
ಇಲ್ಲಿ ನೋಡು, ಇಲ್ಲಿ ಒಂದು ಇವೆಲ್ಲ ಬೇಕಾ?
ನೋಡಿ ಅಲ್ವಾ ಶರಣು, ಕರೆಕ್ಟಾ?
ಇವೆಲ್ಲ ಬೇಕಾ ನಮಗೆ?
ಇವೆಲ್ಲ ಬೇಡ ಗೈಸ್. ನೋಡಿ ಗೈಸ್, ನಮ್ ಕೈಯಲ್ಲಿ ಲಗೇಜ್ ತರಕ್ ತರ್ಸ್ಬಿಟ್ಟು ಇವ್ರು ಆಯಾ ಕುಂತ್ಕೊಂಡಿದ್ದಾರೆ.
ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಎರಡು ದರ್ಶನ ತಗೊಂಡಿದ್ದಾಯಿತು ಗೈಸ್. ಇವಾಗ ಮತ್ತೆ ಮನೆಗೆ ಹೊರಡುವ ಸಮಯ.
ನಾಲ್ಕು ಜನ ನಾಲ್ಕು ಜನ.
ಇವಾಗ ಚೂಡ ತಿನ್ಕೊಂತ ಮತ್ತೆ ನಾವು ರಿಟರ್ನ್ ಹೊರಡ್ತಾ ಇದ್ದೀವಿ. ಮತ್ತೆ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
च पुरहराय च रुद्राय च भद्राय च इन्द्राय च नित्याय च निर्निद्राय च महाप्राणदीपं शिवं भजे मञ्जुनाथं शिवं शिवं डं डं डडं डं डढं डं डडं डं डढक्कानिनादनवताण्डवाडम्बरं तद्दिम्मि तगदिम्मि दिद्दिम्मि दिमि दिम्मि सङ्गीत साहित्य सुमकमलबम्बरम् ओङ्कार ह्रीङ्कार श्रीङ्कार ऐङ्कार मन्त्रबीजाक्षरं मञ्जुनाथेश्वरं ऋग्वेदमाद्यं यजुर्वेदवेद्यं सामप्रगीतम् अथर्वप्रभातं पुराणेतिहासप्रसिद्धं विशुद्धं प्रपञ्चैकसूत्रं विबुद्धं सुसिद्धं नकारं मकारं सिकारं बकारं यकारं निरा।